ಆಂಜನೇಯ ಸ್ವಾಮಿಗೆ ಈ ಒಂದು ವಸ್ತುವನ್ನ ಅರ್ಪಿಸಿ. ಈ ಚಿಕ್ಕ ಮಂತ್ರವನ್ನ 11 ಬಾರಿ ಜಪಿಸಿದರೆ ಸಾಕು, ನಿಮ್ಮ ಎಲ್ಲ ಕಷ್ಟ ಕಳೆದು ಇಷ್ಟಾರ್ಥ ಸಿದ್ಧಿಸುತ್ತೆ. ಜೀವನದಲ್ಲಿ ಶತ್ರು ಭಯ, ಮಾಟ ಮಂತ್ರ ಪ್ರಯೋಗ, ಹಣಕಾಸಿನ ಸಮಸ್ಯೆ, ಕೋರ್ಟು ಕಚೇರಿ ಕೇಸು, ಭೂಮಿಗೆ ಸಂಬಂಧಿಸಿದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಈ ದಿನ ಆಂಜನೇಯ ಸ್ವಾಮಿಗೆ ಬಹುಪ್ರಿಯವಾದ ಈ ಒಂದು ವಸ್ತುವನ್ನ ಅರ್ಪಿಸಿ. ಈ ಚಿಕ್ಕ ಮಂತ್ರವನ್ನ 11 ಬಾರಿ ಜಪಿಸಿದರೆ ಸಾಕು. ಆಮೇಲೆ ನೀವು ಪವಾಡ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಅಪಾರ ಗಮನ ಶ್ರೀ ಆಂಜನೇಯ ಸ್ವಾಮಿಯ ಸಂಪೂರ್ಣ ಅನುಗ್ರಹದಿಂದ ನೀವು ಬಯಸಿದ್ದೆಲ್ಲ ಸಿಗುತ್ತೆ. ನಿಂತು ಹೋದ ಕೆಲಸ ಪೂರ್ಣವಾಗುತ್ತದೆ. ಯಾವುದೇ ಬೇಡಿಕೆ ಇಟ್ಟರೂ ಕೂಡ ಆಂಜನೇಯ ಸ್ವಾಮಿ ನಿಮ್ಮ ಬೇಡಿಕೆಯನ್ನ ಈಡೇರಿಸುತ್ತಾರೆ. ಇದನ್ನ ಮಾಡಲು ನೀವು ದೇವಸ್ಥಾನಕ್ಕೆ ಹೋಗುವ ಅಗತ್ಯವಿಲ್ಲ. ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಇದ್ದರೆ ಸಾಕು, ಅಥವಾ ಶ್ರೀರಾಮನ ಫೋಟೋ ಇದ್ದರೆ ಸಾಕು, ಇದನ್ನ ಮಾಡಬಹುದು. ಜೊತೆಗೆ ಆಂಜನೇಯ ಸ್ವಾಮಿ ಬಹುಪ್ರಿಯವಾದ ಮನೆಯಲ್ಲಿ ಸಿಗುವ ಈ ಒಂದು ವಸ್ತುವನ್ನ ಅರ್ಪಿಸಿದರೆ ಸಾಕು. ಕಲಿಯುಗದಲ್ಲಿ ಪವಾಡ ಶಕ್ತಿಯನ್ನ ಹೊಂದಿರುವ ಈ ಮಂತ್ರವನ್ನ ಕೇವಲ 11 ಬಾರಿ ಜಪಿಸಿ. ವೀಕ್ಷಕರೇ, ಹಾಗಾದರೆ ನೀವು ಏನು ಮಾಡಬೇಕು? ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸಿಕೊಡ್ತೀವಿ. ಇದನ್ನ ಮಾಡುವಾಗ ಯಾವ ತಪ್ಪನ್ನ ಮಾಡಬಾರದು, ಯಾವ ಸಮಯದಲ್ಲಿ ಈ ಪೂಜೆಯನ್ನ ಮಾಡಬೇಕು, ಹಂತ ಹಂತವಾಗಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸಿಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ಮಿಸ್ ಆಗುತ್ತೆ. ಪ್ರತಿಯೊಬ್ಬರು ಕೊನೆ ತನಕ ವಿಡಿಯೋ ನೋಡಿ. ಅದೇ ರೀತಿಯಾಗಿ ನೀವು ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದರೆ ಈ ಕೂಡಲೇ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ವಾಯುಪುತ್ರ ಹನುಮನ್ ಅಂತ ಕಮೆಂಟ್ ಮಾಡಿ, ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ವೀಕ್ಷಕರೇ, ನಾಳೆ ಬೆಳಗ್ಗೆ ಸ್ನಾನ ಮಾಡಿ ಈ ಪೂಜೆಯನ್ನ ನೀವು ಮಾಡಬೇಕು. ಇದು ತುಂಬಾ ಸರಳ ಮತ್ತು ಚಮತ್ಕಾರಿ ಫಲಿತಾಂಶವನ್ನ ನೀಡುತ್ತದೆ. ಈ ರೀತಿಯಾಗಿ ಪೂಜೆ ಮಾಡುವುದರಿಂದ ಆಂಜನೇಯ ಸ್ವಾಮಿ ಸಂಪೂರ್ಣವಾಗಿ ನಿಮಗೆ ಅನುಗ್ರಹಿಸುತ್ತಾರೆ. ವಿಶೇಷವಾಗಿ ಮಂಗಳವಾರದ ದಿನ ನೀವು ಇದನ್ನ ಪ್ರಾರಂಭ ಮಾಡುವುದರಿಂದ ನಿಮ್ಮ ಕಷ್ಟ ಎಲ್ಲ ಕಳೆದು ಇಷ್ಟಾರ್ಥ ಸಿದ್ಧಿಸುತ್ತೆ. ಇಲ್ಲಿ ನೀವು ಪೂಜೆ ಮಾಡುವಾಗ ಆಂಜನೇಯ ಸ್ವಾಮಿಯ ಯಾವುದಾದರೂ ಒಂದು ಫೋಟೋ ಅಥವಾ ಶ್ರೀರಾಮನ ಫೋಟೋ ಇರಬೇಕು. ಇಲ್ಲಿ ನೀವು ವಿಶೇಷ ಫಲವನ್ನ ಬಯಸುವುದಾದರೆ ಆಂಜನೇಯ ಸ್ವಾಮಿಯ ಬೇರೆ ಬೇರೆ ಫೋಟೋವನ್ನ ಪೂಜಿಸಬಹುದು. ನೀವು ಮನಸ್ಸಿನ ಶಾಂತಿಯನ್ನು ಬಯಸುತ್ತಿದ್ದರೆ ಜ್ಞಾನ ಭಂಗಿಯಲ್ಲಿರುವ ಹನುಮಂತನ ವಿಗ್ರಹ ಅಥವಾ ಫೋಟೋವನ್ನ ಪೂಜಿಸಬೇಕು. ಅದೃಷ್ಟ, ಸಂತೋಷ ಮತ್ತು ಸಮೃದ್ಧಿಯ ಸಾಧನೆಗಾಗಿ ಬಜರಂಗ ಬಲಿಯ ಪಂಚಮುಖಿ ಹನುಮಂತನ ಚಿತ್ರವನ್ನ ಅಥವಾ ಫೋಟೋವನ್ನ ಪೂಜಿಸಬೇಕು. ಜೀವನದಲ್ಲಿ ದೋಷಗಳು ಮತ್ತು ಅಡೆತಡೆಗಳನ್ನು ತೊಡೆದು ಹಾಕಲು ಪರ್ವತವನ್ನ ಕೈಯಲ್ಲಿ ಹಿಡಿದಿರುವ ಹನುಮಂತನ ಚಿತ್ರವನ್ನ ಅಥವಾ ವಿಗ್ರಹವನ್ನ ಪೂಜಿಸಬೇಕು. ಯಾವುದೇ ವರ ಅಥವಾ ಯಶಸ್ಸನ್ನ ಬಯಸುವುದಾದರೆ ಆಶೀರ್ವಾದದ ಭಂಗಿಯಲ್ಲಿರುವ ಹನುಮಂತನ ಫೋಟೋ ಅಥವಾ ಮೂರ್ತಿಯನ್ನ ಪೂಜಿಸಬೇಕು. ಇನ್ನು ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡುವಾಗ ಶುದ್ಧಾಚಾರವಾಗಿ ಸ್ತ್ರೀ ಪುರುಷರು ಯಾರೇ ಇರಲಿ ತನುಮಾನ ಶುದ್ಧವಾಗಿ ಪೂಜಿಸಬೇಕು. ಇದನ್ನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು. ಅಥವಾ ಸಾಧ್ಯವಾಗದೆ ಇದ್ದವರು ಸಂಧ್ಯಾ ಸಮಯದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ, ಅಂದರೆ ಸಂಜೆ 5 ಗಂಟೆಯಿಂದ 7 ಗಂಟೆಯ ಒಳಗಡೆ ಆಂಜನೇಯ ಸ್ವಾಮಿಯನ್ನ ಪೂಜಿಸಬೇಕು. ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ದೇವರ ಕೋಣೆಯನ್ನ ಶುದ್ಧ ಮಾಡಿ ಆಂಜನೇಯ ಸ್ವಾಮಿಯ ಫೋಟೋವನ್ನ ಶುದ್ಧ ಮಾಡಿ ಇರಿಸಬೇಕು. ನಂತರ ಆಂಜನೇಯ ಫೋಟೋಕ್ಕೆ ಅಥವಾ ಮೂರ್ತಿಗೆ ಕುಂಕುಮದಿಂದ ತಿಲಕವನ್ನ ಇರಿಸಬೇಕು. ನಂತರ ಆಂಜನೇಯ ಸ್ವಾಮಿಗೆ ಬಹುಪ್ರಿಯವಾದ ಮತ್ತು ಸಾಕ್ಷಾತ್ ಶ್ರೀರಾಮ ನೆಲೆಸಿರುವ ತುಳಸಿ ಮಾಲೆಯನ್ನ ಆಂಜನೇಯ ಸ್ವಾಮಿಗೆ ಹಾಕಬೇಕು. ಸಾಧ್ಯವಾಗದೇ ಇದ್ದರೆ ಒಂದು ತುಳಸಿ ಎಲೆಯನ್ನು ತೆಗೆದುಕೊಂಡು ಶುದ್ಧ ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಆಂಜನೇಯ ದೇವರಿಗೆ ಕೆಂಪು ಹೂ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಯಾವುದೇ ಕೆಂಪು ಹೂವಿನಿಂದ ಆಂಜನೇಯ ಸ್ವಾಮಿಯನ್ನ ಅಲಂಕರಿಸಿ ನಂತರ ಆಂಜನೇಯ ಸ್ವಾಮಿಯ ಎಡ ಮತ್ತು ಬಲಭಾಗದಲ್ಲಿ ಎರಡು ಎಳ್ಳೆಣ್ಣೆಯಿಂದ ದೀಪವನ್ನ ಬೆಳಗಿಸಿ ನಂತರ ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಯಾವುದೇ ಒಂದು ತಿನಿಸನ್ನ ಅಥವಾ ಬಾಳೆಹಣ್ಣನ್ನ ನೈವೇದ್ಯವಾಗಿ ಇರಿಸಿ. ಮೊದಲನೇದಾಗಿ ವಿಘ್ನಗಳನ್ನ ದೂರ ಮಾಡುವ ವಿಘ್ನೇಶ್ವರ ದೇವರನ್ನ ಮಹಾಗಣಪತಿ ಸ್ವಾಮಿಯನ್ನ ಸ್ಮರಿಸಿ ಓಂ ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನ ಕುರುವೆ ದೇವ ಸರ್ವಕಾಯೇಶ್ವರ ಸರ್ವದ ಈ ಮಂತ್ರವನ್ನ ಜಪಿಸಿ. ಗಣಪತಿ ಪ್ರಾರ್ಥನೆ ಮಾಡಿದ ನಂತರ ಶ್ರೀರಾಮಚಂದ್ರನ ನಾಮವನ್ನ 3 ಬಾರಿ ಜಪಿಸಿ. ಜೈ ಶ್ರೀರಾಮ ಅಂತ 3 ಬಾರಿ ಹೇಳಿ. ಆಂಜನೇಯ ಸ್ವಾಮಿ ಹತ್ತಿರ ನಿಮ್ಮ ಕೋರಿಕೆಯನ್ನ ಹೇಳಬೇಕು. ಯಾವ ಸಮಸ್ಯೆ ಪರಿಹಾರ ಆಗಬೇಕು, ಯಾವ ಉದ್ದೇಶಕ್ಕಾಗಿ ಆಂಜನೇಯ ಸ್ವಾಮಿಯನ್ನ ಪೂಜಿಸುತ್ತಿದ್ದೀರಿ, ಈ ಸಂಕಲ್ಪವನ್ನ ಹೇಳಿ ಆಂಜನೇಯ ಸ್ವಾಮಿ ಹತ್ತಿರ ಪ್ರಾರ್ಥಿಸಿಕೊಳ್ಳಬೇಕು. ನಂತರ ಆಂಜನೇಯ ಸ್ವಾಮಿಯ ಈ ಪವರ್ಫುಲ್ ಮಂತ್ರವನ್ನ ಶುದ್ಧವಾಗಿ ಸ್ಪಷ್ಟವಾಗಿ ಈ ರೀತಿಯಾಗಿ ಉಚ್ಚರಿಸಬೇಕು. ಓಂ ಹೀಂ ಹ್ರೀಂ ಹನುಮಂತೆ ಶ್ರೀರಾಮದೂತಾಯ ನಮಃ. ಓಂ ಹೀಂ ಹ್ರೀಂ ಹನುಮಂತೆ ಶ್ರೀರಾಮದೂತಾಯ ನಮಃ. ಈ ಮಂತ್ರವನ್ನ 11 ಬಾರಿ ಜಪಿಸಬೇಕು. ಸಾಧ್ಯವಾದವರು 21 ಬಾರಿ ಅಥವಾ 108 ಬಾರಿ ಜಪಿಸಬೇಕು. ಇಷ್ಟು ಮಾಡಿದ ನಂತರ ಕರ್ಪೂರದಿಂದ ದೇವರಿಗೆ ಆರತಿಯನ್ನ ಬೆಳಗಿಸಿ. ಇದನ್ನ 5 ಮಂಗಳವಾರ ಮಾಡಬೇಕು. ಅಂದರೆ ಪ್ರತಿ ಮಂಗಳವಾರ ಇದೇ ರೀತಿಯಾಗಿ ಮಾಡಿ. 5 ಮಂಗಳವಾರದ ಒಳಗೆ ನೀವು ಯಾವುದೇ ಸಂಕಲ್ಪ ಇದ್ದರೂ, ಯಾವುದೇ ಕೋರಿಕೆ ಇದ್ದರೂ ಅದು ಈಡೇರುತ್ತೆ. ಸ್ವಾಮಿ ಅನುಗ್ರಹಿಸುತ್ತಾನೆ. ಆಂಜನೇಯ ಸ್ವಾಮಿಯನ್ನು ನಂಬಿ ಇದನ್ನ ನೀವು ಪ್ರಾರಂಭಿಸಿದರೆ ಸಾಕು. ಇಲ್ಲಿಯವರೆಗೆ ಪರಿಹಾರ ಆಗದ ಯಾವುದೇ ಸಮಸ್ಯೆ ಇದ್ದರೂ ಕೂಡ 5 ವಾರದ ಒಳಗೆ ಪರಿಹಾರ ಆಗುವ ಹಾಗೆ ಸ್ವಾಮಿ ಮಾಡ್ತಾರೆ. ನೀವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಪವಾಡ ರೀತಿಯಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಇದನ್ನ ಮಾಡ್ತಾ ಇದ್ದಂತೆ ನಿಮ್ಮ ಕಷ್ಟಗಳು, ಹಣಕಾಸಿನ ಸಮಸ್ಯೆ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಬರುತ್ತೆ. ನೀವು ಮಾಡುವಂತ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ನೋಡ್ತೀರಿ. ಸುಖ ಸಮಯ ಜೀವನ ನಿಮ್ಮದಾಗುತ್ತೆ. ನಿಮ್ಮನ್ನ ಕಾಡುತ್ತಿದ್ದ ದುರದೃಷ್ಟ ಗ್ರಹಚಾರ ದೋಷ ದೂರವಾಗಿ ಅದೃಷ್ಟ ಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಆಂಜನೇಯ ಸ್ವಾಮಿ ಸಂಪೂರ್ಣ ಅನುಗ್ರಹಿಸುತ್ತಾರೆ. ಜೊತೆಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಕ್ಕೆ ಸಂಪೂರ್ಣ ರಕ್ಷಣೆಯನ್ನು ಒದಗಿಸುತ್ತಾರೆ. ಜೊತೆಗೆ ನಿಮ್ಮ ಪ್ರಶ್ನೆ ಸಮಸ್ಯೆ ಯಾವುದೇ ಇದ್ದರೂ, ಯಾವುದೇ ಬೇಡಿಕೆ ಇದ್ದರೂ ಕೂಡ ಈ ರೀತಿಯಾಗಿ ಪೂಜೆ ಮಾಡಿ ಆಂಜನೇಯ ಸ್ವಾಮಿ ಅನುಗ್ರಹವನ್ನ ಪಡೆದುಕೊಳ್ಳಬಹುದು. ವೀಕ್ಷಕರೇ, ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ ಆದಷ್ಟು ಬೇಗ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೂ ಮಾಡಿ ತಿಳಿಸಿ. ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು, ಪೂಜಾ ವಿಧಾನವನ್ನ ನಿರಂತರವಾಗಿ ತಿಳಿಸಿಕೊಡ್ತೀವಿ.
ಮಿಸ್ ಆಗಬಾರದು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.